ಸಾಮಾನ್ಯವಾಗಿ ನಾವು ವೈಟ್ ರೈಸ್, ಬಾಯ್ಲ್ಡ್ rice, ಕೆಂಪಕ್ಕಿ ಹೀಗೆ ಹಲವು ವೆರೈಟಿಯ ಅಕ್ಕಿಗಳನ್ನ ಕೇಳಿದ್ದೇವೆ. ಡಯಟ್ ಮಾಡೋರು ಬ್ರೈನ್ ರೈಸ್ ಅನ್ನು ಕೂಡ ತಿಂತಾರೆ. ಆದ್ರೆ ಯಾವತ್ತಾದ್ರೂ ನಾನ್ ವೆಜ್ ರೈಸ್ ಬಗ್ಗೆ ಕೇಳಿದ್ದೀರಾ? ಇದೀಗ ವಿಜ್ಞಾನಿಗಳು ಮಾಂಸಾಹಾರಿ ಅಕ್ಕಿಯನ್ನ ಕಂಡುಹಿಡಿದಿದ್ದಾರೆ. ಇದೆಂತ ಅಕ್ಕಿ ಹಾಗೂ ಇದನ್ನು ಹೇಗೆ ಬೆಳೆಸಲಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಮನುಷ್ಯರನ್ನ ವೆಜ್ ತಿನ್ನೋರು, ನಾನ್ ವೆಜ್ ತಿನ್ನೋರು ಅಂತ ನಮ್ಮಲ್ಲಿ ವಿಂಗಡಿಸೋದು ಸಾಮಾನ್ಯ. ಚಿಕನ್, ಮಟನ್, ಎಗ್, ಫಿಶ್ ತಿನ್ನುವ ನಾನ್ ವೆಜ್ ಪ್ರಿಯರೇ ಆಗಿರ್ಲಿ, ಸೊಪ್ಪು, ಸಾರು, ಪಲ್ಯ ತಿನ್ನುವ ವೆಜ್ಗಳೇ ಆಗಿರ್ಲಿ, ಎಲ್ಲರೂ ತಿನ್ನೋದು ಅನ್ನವನ್ನೇ. ರೆಸ್ಟೋರೆಂಟ್ಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲಿ ವೈಟ್ ರೈಸ್, ಬಾಯ್ಲ್ಡ್ ರೈಸ್ ಅಂತ ಮಾತ್ರ ಅನ್ನದಲ್ಲಿ ವ್ಯತ್ಯಾಸ ಇರೋದಕ್ಕೆ ಸಾಧ್ಯ. ಆದ್ರೆ ಈಗ ವಿಜ್ಞಾನಿಗಳು ನಾನ್ ವೆಜ್ ರೈಸ್ ಅನ್ನ ಕಂಡುಹಿಡಿದಿದ್ದಾರೆ. ಇದರಿಂದ ಮಾಡಿದ ಅನ್ನ ಸಂಪೂರ್ಣ ಮಾಂಸಭರಿತ ರುಚಿಯನ್ನ ಹೊಂದಿದೆಯಂತೆ. ಇದು ಮಾಂಸದ ಅಕ್ಕಿ. ಇದನ್ನ ಬಿರಿಯಾನಿಯಂತೆ ತಿನ್ನಬಹುದು. ಇದನ್ನ ತಯಾರಿಸಿದ್ರೆ ನೀವು ಪ್ರತ್ಯೇಕವಾಗಿ ಮಾಂಸದ ಅಡುಗೆ ಮಾಡೋ ಅಗತ್ಯ ಇಲ್ಲ. ಇದರ ರುಚಿಯಂತೂ ಅದ್ಭುತವಾಗಿದೆಯಂತೆ. ವಿಜ್ಞಾನಿಗಳು ಇದನ್ನ ಮಾಂಸಾಹಾರಿ ಅಕ್ಕಿ ಅಂತ ಕರೀತಿದ್ದಾರೆ. ಇದು ತುಂಬಾನೇ ಉತ್ತಮ ಕ್ವಾಲಿಟಿಯ ಅಕ್ಕಿಯಾಗಿದೆ. ದಕ್ಷಿಣ ಕೊರಿಯಾದ ಯೋನ್ಸೆ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಈ ಹೈಬ್ರಿಡ್ ಅಕ್ಕಿಯನ್ನ ಪ್ರಯೋಗಾಲಯದಲ್ಲಿ ಸಿದ್ಧಪಡಿಸಿದ್ದಾರೆ. ಇದಕ್ಕೆ ಅನೇಕ ರೀತಿಯ ಮಾಂಸವನ್ನ ಸೇರಿಸಲಾಗಿದೆ. ಜೊತೆಗೆ ಮೀನಿನ ರುಚಿಯನ್ನ ಬೆರೆಸಲಾಗಿದೆ. ಸಂಶೋಧನೆ ಪ್ರಕಾರ ಇದು ನೋಡಲು ಸಾಮಾನ್ಯ ಅಕ್ಕಿಯಂತೆ ಕಾಣುತ್ತೆ. ಆದ್ರೆ ಇದು ಸಾಮಾನ್ಯ ಮಾಂಸಕ್ಕಿಂತ 8% ಹೆಚ್ಚು ಪ್ರೋಟೀನ್ ಮತ್ತು 7% ಹೆಚ್ಚು ಕೊಬ್ಬನ್ನ ಹೊಂದಿರುತ್ತೆ. ವಿಶೇಷವೆಂದ್ರೆ ಇದು 11 ದಿನಗಳವರೆಗೆ ಹಾಳಾಗೋದಿಲ್ಲ ಮತ್ತಿದನ್ನು ಸಾಮಾನ್ಯ ತಾಪಮಾನದಲ್ಲಿ ಸುಲಭವಾಗಿ ಸಂಗ್ರಹಿಸಬಹುದು. ಅಷ್ಟೇ ಅಲ್ಲದೆ ಈ ಅಕ್ಕಿ ಸ್ನಾಯುಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇನ್ನು ಈ ಅಕ್ಕಿಯನ್ನ ಯುದ್ಧ ಅಥವಾ ತುರ್ತು ಪರಿಸ್ಥಿತಿಯಂತಹ ಸಂದರ್ಭಗಳಲ್ಲಿ ಬಳಸಬಹುದಂತೆ. ಸೈನ್ಯಗಳ ಬಳಕೆಗಾಗಿ ಸಹ ನೀಡಬಹುದು. ಅಪೌಷ್ಟಿಕತೆಯ ವಿರುದ್ಧ ಹೋರಾಡಲು ಇದು ತುಂಬಾ ಪರಿಣಾಮಕಾರಿ ಅಕ್ಕಿಯಾಗಿದೆ ಅಂತ ಸಹ ಸಂಶೋಧಕರು ತಿಳಿಸಿದ್ದಾರೆ. ಇದು ಪ್ರೋಟೀನ್ನ ಪರ್ಯಾಯವಾಗಬಹುದು. ಇನ್ನು ಮಾಂಸದ ಅಕ್ಕಿಯ ಉತ್ಪಾದನಾ ವಿಧಾನವು ತುಂಬಾ ಸರಳವಾಗಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಹಾಗಿದ್ರೂ ಇದನ್ನು ಉತ್ಪಾದಿಸುವ ಸಂಪೂರ್ಣ ವಿವರ ಇನ್ನೂ ಸಿಕ್ಕಿಲ್ಲ. ಮಾರುಕಟ್ಟೆಗೆ ಈ ಅಕ್ಕಿ ಬಂದ್ರೆ ಇದಕ್ಕೆ ಡಿಮ್ಯಾಂಡ್ ಹೇಗಿರಲಿದೆ ಅಂತ ಗೊತ್ತಿಲ್ಲ. ಸದ್ಯಕ್ಕಿದು ಜಾನುವಾರುಗಳ ಟಿಶ್ಯೂ ಬೆರೆಸಿ ತಯಾರಿಸಿರುವ ಅಕ್ಕಿ ಅಂತಷ್ಟೇ ಗೊತ್ತಾಗಿದೆ. ಅಲ್ಲದೆ ಈ ಅಕ್ಕಿಯಿಂದಾಗಿ ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಕಡಿಮೆ ಆಗಲಿದೆಯಂತೆ. ಹೀಗಾಗಿ ಇದೊಂದು ಇಕೋ ಫ್ರೆಂಡ್ಲಿ ಅಕ್ಕಿ ಅಂತಾನು ಸಂಶೋಧಕರು ಹೇಳಿಕೊಂಡಿದ್ದಾರೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.